ಹತ್ತನೇ ದಿವಸ ನಾನು ನಿಮಗೆ ದೇವರನ್ನು ತೋರಿಸ್ತೀನಿ ಸ್ನೇಹಿತರೆ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನು ಒಂಬತ್ತು ದಿವಸ ಒಂಬತ್ತು ಶಕ್ತಿ ದೇವತೆಗಳ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಆ ತಾಯಿಯ ಅನುಗ್ರಹದಿಂದ ಎಲ್ಲರಿಗೂ ನಮ್ಮ ದೊಡ್ಡಬಳ್ಳಾಪುರದ ಒಂಬತ್ತು ಶಕ್ತಿ ದೇವತೆಗಳ ದರ್ಶನ ಮಾಡಿಸ್ದೆ. ನಿಮಗೆ ನಾನು ನಿಜವಾದ ದೇವರನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ, ಪ್ರತ್ಯಕ್ಷ ದೇವರ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಬನ್ನಿ, ಈ ದಿನ ಕಣ್ಣಿಗೆ ಕಾಣುವ ದೇವರ ದರ್ಶನ ಮಾಡಿಸ್ತೀನಿ. ಕಣ್ಣಿಗೆ ಕಾಣೋ ದೇವರು, ಪ್ರತ್ಯಕ್ಷವಾದ ದೇವರು ಅಂದ್ರೆ ನಮ್ಮ ತಂದೆ ತಾಯಿ ಸ್ನೇಹಿತರೆ. ಏನು ಅಂದ್ರೆ ಈ ದೇವರು ಪ್ರತಿಯೊಂದು ಮನೆಯಲ್ಲೂ ಇದ್ದಾರೆ. ನಿಮ್ಮ ತಂದೆ ತಾಯಿನೇ ಕಣ್ಣಿಗೆ ಕಾಣೋ ದೇವರು, ಪ್ರತ್ಯಕ್ಷವಾದ ದೇವರು. Doddaballapura Suddi ಮಾಡೋದಕ್ಕೋಸ್ಕರ ನಾನೊಂದು ಆಶ್ರಮಕ್ಕೆ ಹೋಗ್ತೀನಿ. ಆಶ್ರಮದಲ್ಲಿ ನನಗೆ ಬೇಕಾದವ್ರನ್ನ ಒಬ್ಬರು ನೋಡ್ತೀನಿ. ನಾಲ್ಕು ಜನ ಮಕ್ಕಳಿದ್ರು ಅವರು ಆಶ್ರಮಕ್ಕೆ ಹಾಕಿರ್ತಾರೆ. ನಮಗೆ ಕಣ್ಣಿಗೆ ಕಾಣೋ ದೇವರು ತಂದೆ ತಾಯಿ. ದಯವಿಟ್ಟು ಯಾರನ್ನ ವೃದ್ಧಾಶ್ರಮಕ್ಕೆ ಹಾಕಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಬಂದು ಅವ್ರಿಗೆ ಪ್ರೀತಿ ಕೊಡಿ. ಎಷ್ಟೇ ದೇವಸ್ಥಾನ ಸುತ್ತಿದ್ರು ಸಹಿತ ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ದೇವರು ಕೂಡ ನಮಗೆ ಒಲಿಯೋದಿಲ್ಲ. ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರೆ ನೀವು ಜೀವನದೊಳಗೆ ಏನು ಬೇಕಾದರೂ ಪಡ್ಕೋಬೋದು. ಆದ್ರಿಂದ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಸ್ನೇಹಿತರೆ.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು.